ಹಿಂದೂ ಹಿತರಕ್ಷಣಾ ಸಮಿತಿ ಸುಳ್ಯ ಹಾಗೂ ಪರಿವಾರ ಸಂಘಟನೆಗಳ ವತಿಯಿಂದ ಸುಳ್ಯದ ಮುಖ್ಯ ರಸ್ತೆಯಲ್ಲಿ ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ನಡೆಯುತ್ತಿರುವ ಹಿಂಸಾತ್ಮಕ ಆಕ್ರಮಣವನ್ನು ವಿರೋಧಿಸಿ ಸಮಾಜದ ಜಾಗೃತಿಗಾಗಿ ಬೃಹತ್ ಜನಾಂದೋಲನ ಅಂಗವಾಗಿ ಆಗಸ್ಟ್ 12ರಂದು ಸುಳ್ಯದ ಮುಖ್ಯ ರಸ್ತೆಯಲ್ಲಿ ಮಾನವ ಸರಪಳಿ ರಚಿಸಿ ಪ್ಲೇ ಕಾರ್ಡ್ಗಳನ್ನು ಪ್ರದರ್ಶಿಸಿ ಪ್ರತಿಭಟನೆಯನ್ನು ನಡೆಸಲಾಯಿತು. ಈ ಸಂದರ್ಭದಲ್ಲಿ ಸುಳ್ಯ ಬಿಜೆಪಿ ಮಂಡಳ ಅಧ್ಯಕ್ಷ ವೆಂಕಟ್ ವಳಲಂಬೆ ಮಾತನಾಡಿ, ಹಿಂದೂಗಳ ಹತ್ಯೆಗೆ ಬಾಂಗ್ಲಾದೇಶ ತಕ್ಷಣ ಕಡಿವಾಣ ಹಾಕಬೇಕು, ತಪ್ಪಿದ್ದಲ್ಲಿ ಉಗ್ರ ಪ್ರತಿಭಟನೆ ನಡೆಸಲಾಗುವುದು ಎಂದು ಹೇಳಿದರು.
ಮುಖ್ಯ ರಸ್ತೆಯಲ್ಲಿ ಇವತ್ತು ಮಾನವ ಸರಪಳಿಯನ್ನು ನಿರ್ಮಿಸಿ ಆಕ್ರೋಶವನ್ನು ವ್ಯಕ್ತಪಡಿಸ್ತಕ್ಕಂಥ ಒಂದು ಸನ್ನಿವೇಶ ನಿರ್ಮಾಣ ಆಗಿದೆ. ಬಾಂಗ್ಲಾದೇಶದಲ್ಲಿ ನಡೀತಿರುವಂಥ ಹಿಂದೂಗಳ ಮೇಲೆ ದೌರ್ಜನ್ಯ, ಇದನ್ನು ಖಂಡಿಸಿ ಇವತ್ತು ನಿರ್ದಾಕ್ಷಿಣ್ಯವಾಗಿ ಅಲ್ಲಿ ಹಿಂದೂಗಳಿಗೆ ಬಹಳ ದೊಡ್ಡ ರೀತಿಯ ತೊಂದರೆಯನ್ನು ಕೊಡ್ತಾ ಇದ್ದಾರೆ. ಕೆಲವು ಬಹಳ ಬಡ ಹಿಂದೂಗಳನ್ನು ಕಗ್ಗೊಲೆ ಮಾಡ್ತಕ್ಕಂಥದ್ದು, ಸಣ್ಣ ಸಣ್ಣ ಮಕ್ಕಳನ್ನು ಕಗ್ಗೊಲೆ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಬಾಂಗ್ಲಾದೇಶದಲ್ಲಿ ನಡೀತಾ ಇದೆ. ಈ ಒಂದು ಅವರ ಏನು ದಬ್ಬಾಳಿಕೆ ಇದೆ, ಇದನ್ನು ಖಂಡಿಸಿ ಇವತ್ತು ನಮ್ಮ ಎಲ್ಲ ಸಂಘಟನೆಗಳು, ಪರಿವಾರ ಸಂಘಟನೆ ಒಟ್ಟು ಸೇರಿಕೊಂಡು ಇವತ್ತು ಮಾನವ ಸರಪಳಿಯನ್ನು ನಿರ್ಮಿಸಿ ಇದನ್ನು ಆಕ್ರೋಶವನ್ನು ವ್ಯಕ್ತಪಡಿಸುವ ನಿಟ್ಟಿನಲ್ಲಿ ಇವತ್ತು ನಾವು ಸುಳ್ಯದಲ್ಲಿ ಸೇರಿದ್ದೇವೆ. ಇದೇ ರೀತಿ ಸುಳ್ಯ ಮಾತ್ರ ಅಲ್ಲ, ಕಡಬದಲ್ಲಿ ಇದೇ ರೀತಿ ಸೇರ್ತೇವೆ. ಇಡೀ ಜಿಲ್ಲೆ, ರಾಜ್ಯ, ರಾಷ್ಟ್ರ ಮಟ್ಟದಲ್ಲಿ ಕೂಡ ಈ ಒಂದು ಯೋಜನೆಯನ್ನು ಮಾಡಿದ್ದೇವೆ. ಒಟ್ಟು ಆಕ್ರೋಶವನ್ನು ವ್ಯಕ್ತಪಡಿಸುವಂಥದ್ದು ವರ್ಲ್ಡ್ ಅಂದರೆ ರಾಷ್ಟ್ರ ಮಟ್ಟದಲ್ಲಿ ಇದನ್ನು ಯೋಜನೆ ಮಾಡಿದ್ದೇವೆ. ರಾಷ್ಟ್ರದಲ್ಲಿ ಇದನ್ನು ಮುಂದಿನ ದಿನಗಳಲ್ಲಿ ಈ ರೀತಿಯ ಯಾವುದೇ ದೇಶದಲ್ಲಿ ನಮ್ಮ ಹಿಂದೂಗಳಿಗೆ ತೊಂದರೆ ಆಗಬಾರದು ಅನ್ನೋ ದೃಷ್ಟಿಯಲ್ಲಿ ಇವತ್ತು ನಮ್ಮ ದೇಶದಲ್ಲಿ ಕೂಡ ವಿವಿಧ ರೀತಿಯ ಭಾಷಿಕರು, ವಿವಿಧ ಜಾತಿಯ ಸಮುದಾಯದವರು ಕೂಡ ನಮ್ಮ ದೇಶದಲ್ಲಿ ಬದುಕ್ತಾ ಇದ್ದಾರೆ. ಆದರೆ ಒಂದು ರೀತಿಯಲ್ಲಿ ನಮ್ಮ ದೇಶದ ಒಳಗಡೆ ಎಲ್ಲರನ್ನು ಸೌಹಾರ್ದದಲ್ಲಿ ತೆಗೆದುಕೊಂಡು ಹೋಗಬೇಕು ಅನ್ನುವಂಥ ಉದ್ದೇಶ ನಮ್ಮ ಹಿಂದೂ ರಾಷ್ಟ್ರದಲ್ಲಿದೆ. ಹಾಗಾಗಿ ಇಂಥ ಹಿಂದೂಗಳಿಗೆ ಬೇರೆ ದೇಶದಲ್ಲಿ ಆಗ್ತಿರ್ತಕ್ಕಂಥ ಒಂದು ಮಾರಣಾಂತಿಕ ಹಲ್ಲೆ ಅಥವಾ ಅವರನ್ನು ಕಗ್ಗೊಲೆ ಮಾಡತಕ್ಕಂಥ ವಿಚಾರಕ್ಕೆ ವಿರುದ್ಧವಾದಂಥ ಒಂದು ಹಿನ್ನೆಲೆಯಲ್ಲಿ ಇವತ್ತು ನಾವು ಹಿಂದೂಗಳೆಲ್ಲ ಸಂಘಟಿತವಾಗಿ ನಮ್ಮ ದೇಶದಲ್ಲಿ ಅದನ್ನು ಆಕ್ರೋಶಪಡಿಸ್ತಕ್ಕಂಥ ರೀತಿಯ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೇವೆ. ಹಾಗಾಗಿ ಸುಳ್ಯ ವಿಧಾನಸಭಾ ಕ್ಷೇತ್ರದಲ್ಲಿ ಕೂಡ ನಾವೆಲ್ಲ ಹಿಂದೂಗಳು ಒಗ್ಗಟ್ಟಾಗಿ ನಾವು ಪರಿವಾರ ಸಂಘಟನೆ ಪ್ರಮುಖರು ಸೇರಿಕೊಂಡು ಇವತ್ತು ಆಕ್ರೋಶವನ್ನು ವ್ಯಕ್ತಪಡಿಸಲಲ್ಲದೆ ಮುಂದಿನ ದಿನದಲ್ಲಿ ಈ ರೀತಿಯ ಕಗ್ಗೊಲೆ ಅಥವಾ ನಾವು ಹಿಂದೂಗಳಿಗೆ ಅಮಾನುಷವಾದಂಥ ತೊಂದರೆ ಆದಲ್ಲಿ ನಾವು ಕೂಡ ನಿರ್ದಾಕ್ಷಿಣ್ಯವಾದಂಥ ಕ್ರಮವನ್ನು ನಾವು ಕೂಡ ನಮ್ಮ ನಮ್ಮ ಕ್ಷೇತ್ರದಲ್ಲಿ ಮಾಡಬೇಕಾಗ್ತದೆ. ಅದಕ್ಕೆ ಆಸ್ಪದ ಕೊಡದೆ ಇದನ್ನು ಏನು ಯಾವ ರಾಷ್ಟ್ರ ಮಟ್ಟದಲ್ಲಿ ಇದನ್ನು ನಿಲ್ಲಿಸಬೇಕೋ ಅದನ್ನು ಅಂತಾರಾಷ್ಟ್ರ ಮಟ್ಟದ ಹಿರಿಯರು, ನಮ್ಮ ದೇಶದ ಪ್ರಧಾನಿಗಳು, ಅದೇ ರೀತಿ ಅಂತಾರಾಷ್ಟ್ರ ಮಟ್ಟದ ಪ್ರಮುಖರು ಇದ್ದುಕೊಂಡು ಇದಕ್ಕೆ ಕಡಿವಾಣ ಹಾಕ್ತಕ್ಕಂಥ ಕೆಲಸ ಆಗಬೇಕು. ಅಷ್ಟರ ತನಕ ನಮ್ಮ ಇದೊಂದು ಶಾಂತಿಯುತವಾದಂಥ ಒಂದು ಹೋರಾಟವನ್ನು ಮಾಡ್ತಾ ಇದ್ದೇವೆ. ಮುಂದಿನ ದಿವಸದಲ್ಲಿ ಬೀದಿಗಿಳಿದು ಹೋರಾಟ ಮಾಡುವಂಥ ಸನ್ನಿವೇಶ ನಿರ್ಮಾಣ ಆಗದಾಗೆ ಅವಕಾಶವನ್ನು ಕೊಡಲಿಕ್ಕೆ ಕೊಡಬಾರ್ದು ಅಂತ ಹೇಳುವಂಥ ಉದ್ದೇಶಕ್ಕೋಸ್ಕರ ಇವತ್ತು ನಾವು ಸೇರಿರುವಂಥದ್ದು. ಹಾಗಾಗಿ ತೊಂದರೆ ಕೊಡೋದಕ್ಕೆ ಹೋಗುವಂಥ ಸಮಾಜ ಅಲ್ಲ. ನಮ್ಮನ್ನು ಕೆಣಕಲಿಕ್ಕೆ ಬಂದರೆ ಹಿಂದೂ ಸಮಾಜ ಯಾವುದಕ್ಕೆ ಹೆದರುವಂಥ ಸ್ಥಿತಿ ಇಲ್ಲ. ಹಾಗಾಗಿ ನಾವೆಲ್ಲರೂ ಕೂಡ ಪ್ರಾರಂಭದಲ್ಲಿ ಶಾಂತಿಯುತವಾಗಿ ಇವತ್ತು ಇದನ್ನು ಪ್ರತಿಭಟಿಸ್ತಕ್ಕಂಥ ಕಾರ್ಯವನ್ನು ಇವತ್ತು ಸುಳ್ಯ ವಿಧಾನಸಭಾ ಕ್ಷೇತ್ರದಲ್ಲಿ ಮಾಡ್ತಾ ಇದ್ದೇವೆ.